ಆತ ವೃತ್ತಿಯಲ್ಲಿ ಆಟೋ ಚಾಲಕ, ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಜೀವನ ಮಾಡ್ತಿದ್ದ. ಆದ್ರೆ ಪ್ರೀತಿಸಿ ಮದುವೆಯಾಗಿದ್ದ ಹೆಣ್ಮಗಳು ಮೂರು ವರ್ಷವೂ ನೆಮ್ಮದಿಯಾಗಿರ್ಲಿಲ್ಲ. ಗಂಡನ ಕಾಟ ತಾಳದೆ ತವರು ಸೇರ್ತಿದ್ದಂತೆ ಅಪ್ಪ ಸಾವಿನ ಮನೆ ಸೇರಿದ್ದಾನೆ.
ನನ್ನ ಗಂಡನೇ ಸರ್ ಮಾಡೋದು, ಇನ್ಯಾರು ಮಾಡಕ್ ಸಾಧ್ಯನೇ ಇಲ್ಲ.
ಈ ಪಾಪಿ ಕಲಿಗಾಲದಲ್ಲಿ ನರಮನುಷ್ಯ ಆಡಿದ್ದೇ ಆಟ. ಸಂಬಂಧ ಅನ್ನೋದನ್ನೆಲ್ಲ ಮೂಟೆ ಕಟ್ಟಿ ಎಸೆದು ಅದೆಷ್ಟೋ ದಿನಗಳಾಗಿವೆ ಬಿಡಿ. ಅಣ್ತಮ್ಮ ಅನ್ನೋ ಆತ್ಮೀಯತೆ ಇಲ್ಲ, ಹೆಂಡತಿ ಮಕ್ಕಳು ಅನ್ನೋ ಪ್ರೀತಿ ಇಲ್ಲ, ತಂದೆ ತಾಯಿ ಅನ್ನೋ ಬಾಂಧವ್ಯವೂ ಇಲ್ಲ. ಯಾರು ಯಾವಾಗ ಕೊಲೆ ಆಗ್ತಾರೋ, ಯಾರು ಯಾವಾಗ ಯಾರ್ ಪಾಲಿಗೆ ಹಂತಕರಾಗ್ತಾರೋ ಹೇಳೋದಕ್ಕಾಗಲ್ಲ. ಹೆಣ್ಣು ಕೊಟ್ಟ ಮಾವ ಅಂದ್ರೆ ಕಣ್ಣು ಕೊಟ್ಟ ದೇವ್ರು ಅಂತಾರೆ. ಆದ್ರೆ ಈ ಸ್ಟೋರಿಯಲ್ಲಿ ಹೆಣ್ ಕೊಟ್ಟ ಮಾವನ ಪಾಲಿಗೆ ಅಳಿಯ ಅನಿಸಿಕೊಂಡವನೇ ನರ ರಾಕ್ಷಸನಾಗಿದ್ದಾನೆ. ಪ್ರೀತಿಸಿ ಮದುವೆಯಾದ ಹೆಂಡತಿ ತವರು ಮನೆ ಸೇರ್ಕೊಂಡ್ಲು ಅಂತ ಮಾವನಿಗೆ ಚಟ್ಟ ಕಟ್ಟಿದ್ದಾನೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ನಮ್ಮಪ್ಪನನ್ನ ಕೊಲೆ ಮಾಡಿದ್ದು ನನ್ನ ಗಂಡನೇ ಅಂತ ಹೆಣ್ಮಗಳು ಗೋಳಾಡ್ತಿದ್ದಾಳೆ.
ನನ್ನ ಗಂಡನೇ ಸರ್ ಮಾಡೋದು, ಇನ್ಯಾರು ಮಾಡಕ್ ಸಾಧ್ಯನೇ ಇಲ್ಲ ಸರ್. ನನ್ ಅವ್ರ ಮನೆಗೆ ನಾನು ಹೋಗ್ಲಿದ್ದಕ್ಕೆ ಸರ್ ಅವ್ನು ಹಿಂಗೆಲ್ಲ ಮಾಡಿದ್ದು.
ಪ್ರೀತಿಸಿ ಮದುವೆ ಆಗಿದ್ದ ಹೆಂಡತಿ ಪಾಲಿಗೆ ರಾಕ್ಷಸನಾಗಿದ್ದ. ಬೆಡ್ಶೀಟ್ನಲ್ಲಿತ್ತು ಹೆಣ, ಅಳಿಯನೇ ಕಟ್ಟಿದ್ನ ಚಟ್ಟ. ಇವರ ಹೆಸರು ರವಿಕುಮಾರ್ ಅಂತ, ಚಿತ್ರದುರ್ಗ ನಗರ ನಿವಾಸಿ. ಆಟೋ ಚಾಲಕನಾಗಿದ್ದ ರವಿಕುಮಾರ್ ತುಂಬಾನೇ ಸೈಲೆಂಟ್. ಯಾವತ್ತೂ ಕೂಡ ಇನ್ನೊಬ್ಬರ ಸುದ್ದಿ ಬಗ್ಗೆ ತಲೆ ಹಾಕಿದವರಲ್ಲ. ತಾನಾಯ್ತು ತನ್ನ ಕೆಲಸ ಆಯ್ತು ಅಂತಿರ್ತಾ ಇದ್ರು. ಎರಡು ಮೂರು ವರ್ಷಗಳ ಹಿಂದೆ ಇದೇ ರವಿಕುಮಾರ್ ಮಗಳು ಪ್ರೀತಿಸಿ ಮದುವೆ ಆಗಿದ್ಲು. ಹೆತ್ತವರಿಗಿಂತ ಪ್ರೀತಿಸಿದವನೇ ಮೇಲು ಅಂತ ಈತನನ್ನೇ ಕೈ ಹಿಡಿದಿದ್ಲು. ಆದ್ರೆ ಒಂದಷ್ಟು ದಿನ ಚೆನ್ನಾಗಿದ್ದ ಮಂಜುನಾಥ್ ಹೆಂಡತಿ ಪಾಲಿಗೆ ರಾಕ್ಷಸನಾಗಿದ್ದ. ಎಷ್ಟೇ ಹೊಂದ್ಕೊಂಡು ಹೋಗೋದಕ್ಕೂ ನೋಡಿದ್ರೂ ಮಂಜುನಾಥ್ ಮಾತ್ರ ತನ್ನ ನೀಚ ಬುದ್ಧಿ ಬಿಟ್ಟಿರ್ಲಿಲ್ಲ. ಯಾವಾಗ ಇವನ ಕಾಟ ಜಾಸ್ತಿ ಆಯ್ತೋ ಜಯಶ್ರೀ ತವರು ಸೇರ್ಕೊಂಡಿದ್ಲು.
ಅವಳು ಗಂಡನ್ ಬಿಟ್ಟು ಬಂದಿದ್ದು, ಬೇಡ ನಂಗೆ ಅವ್ನು ಡೈವರ್ಸ್ ಕೊಡ್ತೀರಿ ಅಂತ.
ಹ್ಮ್. ಹಾ.
ಹಂಗಾಗಿ ಅದ್ರ ಮೇಲೆ ಏನಾರ ಒಂದ್ ಸ್ವಲ್ಪ ಕೋಪ ಇತ್ತು ಸರ್ ನಮ್ಮ ಮನೆಯವ್ರ ಮೇಲೆ.
ಹ್ಮ್. ಯಾವ ವಿಚಾರಕ್ಕೆ ಕೋಪ?
ಅವಳನ್ನ ಕಳ್ಸ್ಕೊಡ್ಲಿಲ್ಲ, ನಾವ್ ಇಲ್ಲೇ ಇಟ್ಕೊಂಡು ಇನ್ನೊಂದ್ ಮದ್ವೆ ಮಾಡ್ತೀವಿ, ಅವಳನ್ನ ಕಳ್ಸಲ್ಲ ಅಂತ ನಮ್ಮ ಮನೆಯವ್ರು ಅಂದಿದ್ರು ಜೋರಾಗಿ.
ಹಾ. ಹಾ. ಹ್ಮ್. ಹಾ.
ನಮ್ಮ ಮನೆಯವ್ರ ಮೇಲೆ ಬಹಳ ತುಂಬಾ ಕೋಪ ಇತ್ತು ಅವ್ನಿಗೆ.
ಹಾ.
ಎಲ್ಲರಿಗೂ ಕೊಲೆ ಬೆದರಿಕೆ ಹಾಕಿದ್ರು ಸರ್ ಅವ್ನು.
ಹೆಂಡತಿ ತವರು ಸೇರ್ಕೊಂಡ ದಿನದಿಂದಲೂ ಮಂಜುನಾಥ್ ಹೆಡೆ ತುಳಿದ ಹಾವಿನಂತಾಗಿದ್ದ. ಪತ್ನಿ ಮೇಲಿನ ಸಿಟ್ಟಲ್ಲಿ ಮಾವನ ಮೇಲೂ ವಿಷ ಕಾರೋದಕ್ಕೆ ಶುರು ಮಾಡಿದ್ದ. ಆಟೋ ಡ್ರೈವರ್ ಆಗಿದ್ದ ರವಿಕುಮಾರ್ ನಿನ್ನೆ ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಪತ್ನಿಗೆ ಫೋನ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಊಟಕ್ಕೆ ಬರ್ತೀನಿ ಎಂದಿದ್ರಂತೆ. ಇದೇ ಕೊನೆ, ಮತ್ತೆ ಫೋನೂ ಮಾಡ್ಲಿಲ್ಲ, ಮನೆಗೂ ಬರ್ಲಿಲ್ಲ. ಇವತ್ತು ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ಚಿತ್ರದುರ್ಗ ತಾಲೂಕಿನ ಜಾನುಕೊಂಡ ಹೊರವಲಯದಲ್ಲಿ ಅಪರಿಚಿತ ಶವ ಪತ್ತೆಯಾಗಿತ್ತು. ಬೆಡ್ಶೀಟ್ ಸುತ್ತಿದ್ರಿಂದ ಮೊದಲಿಗೆ ಯಾರ ಮೃತದೇಹ ಅನ್ನೋದು ಗೊತ್ತಾಗಿರ್ಲಿಲ್ಲ. ಪೊಲೀಸರು ಬರ್ತಿದ್ದಂತೆ ರವಿಕುಮಾರ್ ಅನ್ನೋದು ಕನ್ಫರ್ಮ್ ಆಗಿತ್ತು. ಯಾವಾಗ ಅಪ್ಪನೇ ಕೊಲೆಯಾಗಿ ಹೋದ್ನೋ ಮಗಳು ಗೋಳಾಡೋದಕ್ಕೆ ಶುರು ಮಾಡಿದ್ದಾಳೆ. ನನ್ನ ಗಂಡನೇ ಈ ಕೊಲೆ ಮಾಡಿದ್ದು ಅಂತ ಆರೋಪ ಮಾಡ್ತಿದ್ದಾಳೆ.
ಬೇರೆ ಬೇರೆ ಅಂದ್ರೆ ಅವ್ನು ಹಿಂಸೆ ಕೊಡೋನು, ಟಾರ್ಚರ್ ಮಾಡೋನು ಅಂತ ಹೇಳ್ಬಿಟ್ಟು ನಾನು ದೂರ ಆದೆ.
ಹಾ.
ಹಂಗಾಗಿ ನನ್ನ ತವ್ರ ಮನೆಗೆ ಸೇರಿದೆ ಸರ್ ನಾನು.
ಹಾ.
ನಮ್ಮ ಅಪ್ಪನ ಮೇಲೆ ಬಹಳ ದ್ವೇಷ ಇತ್ತು ಅವನಿಗೆ.
ಹ್ಮ್.
ಅವ್ನ್ ಏನಾರ ಮಾಡಿ ಸಾಯಿಸ್ಬಿಡ ಅನ್ನೋ ಅಷ್ಟು ಸಿಟ್ಟಿತ್ತು.
ಯಾವ ಕಾರಣಕ್ಕೆ?
ನಾನು ಹೋಗ್ಲಿಲ್ಲಕ್ಕೆ ಮಗಳ ಕಳಿಸ್ಲಿಲ್ಲ, ಮನೆಗೆ ಇಟ್ಕೊಂಡ ನೀನು, ಇವನ್ ಏನಾದ್ರು ಮಾಡ್ಬೇಕು ನಾನು ಅನ್ನೋ ದ್ವೇಷ ಬಹಳ ಇತ್ತು.
ಹ್ಮ್. ಹ್ಮ್.
ಹಂಗಾಗಿ ಆ ಸಿಟ್ಟು ಹಿಡ್ಕೊಂಡು ನಮ್ಮ ಅಪ್ಪನ ಮೇಲೆ ಈ ತರ.
ತನಿಖೆ ಶುರು ಮಾಡಿರೋ ಚಿತ್ರದುರ್ಗ ಪೊಲೀಸರು ಹಂತಕರ ಪತ್ತೆಗೆ ವಿಶೇಷ ತನಿಖಾ ತಂಡ ರಚಿಸಿದ್ದಾರೆ. ಒಟ್ನಲ್ಲಿ ಆಟೋ ಡ್ರೈವರ್ ರವಿಕುಮಾರ್ರನ್ನ ಅಳಿಯನೇ ಕೊಂದ ಅಥವಾ ಬೇರೆ ಯಾರಾದರೂ ನೆತ್ತರು ಹರಿಸಿದ್ರಾ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ. Vinayak Todarnal, news eighteen, Chitradurga.